ನಮಸ್ಕಾರ. ನಾವು ಪ್ರತಿದಿನ ಧರಿಸುವ ಬಟ್ಟೆ, ಅದು ಶರ್ಟ್ ಇರ್ಬೋದು, ಸೀರೆ ಇರ್ಬೋದು, ಅದು ಎಲ್ಲಿಂದ ಬರುತ್ತೆ ಅಂತ ಎಂದಾದ್ರೂ ಯೋಚನೆ ಮಾಡಿದಿರಾ? ಅದರ ಹಿಂದೆ ಒಂದು ದೊಡ್ಡ ಕಥೆಯೇ ಇದೆ. ಬನ್ನಿ, ಇವತ್ತು ಆ ಕಥೆಯನ್ನೇ ನೋಡೋಣ. ಅಂದ್ರೆ ಹೊಲದಲ್ಲಿರೋ ಒಂದು ಸಣ್ಣ ಗಿಡದಿಂದ ನಮ್ಮ ಮೈಮೇಲೆ ಬರುವ ಬಟ್ಟೆವರೆಗಿನ ಆ ಇಂಟ್ರೆಸ್ಟಿಂಗ್ ಪಯಣ ಹೇಗಿರುತ್ತೆ ಅಂತ ತಿಳಿಯೋಣ. ಒಂದು ಕ್ಷಣ ಯೋಚನೆ ಮಾಡಿ, ಈಗ ಧರಿಸಿರುವ ಬಟ್ಟೆ ಯಾವುದರಿಂದ ಮಾಡಿದ್ದು? ಅಥವಾ ಸಾಫ್ಟ್ ಆಗಿರೋ ಹತ್ತಿನ, ಶೈನಿಂಗ್ ಆಗಿರೋ ರೇಷ್ಮೆನಾ, ಅಥವಾ ಬೇರೆ ಏನಾದ್ರೂನ? ನೋಡಿ, ಈ ಒಂದು ಸಿಂಪಲ್ ಪ್ರಶ್ನೆ ಇದೆಯಲ್ಲ, ಇದು ನಮ್ಮನ್ನ Science, ಹಿಸ್ಟ್ರಿ ಮತ್ತು ಬಿಸ್ನೆಸ್ನ ಒಂದು ಅದ್ಭುತ ಜಗತ್ತಿಗೆ ಕರ್ಕೊಂಡೋಗುತ್ತೆ. ಜಗತ್ತಿನ ಯಾವುದೇ ಬಟ್ಟೆಯನ್ನು ತಗೊಂಡ್ರೂ ಸರಿ, ಅದರ ಕಥೆ ಶುರುವಾಗೋದು ಒಂದೇ ಒಂದು ಮೂಲ ವಸ್ತುವಿನಿಂದ. ಅದನ್ನೇ ನಾವು ನಾರುಗಳು ಅಥವಾ ಫೈಬರ್ಸ್ ಅಂತ ಕರೆಯೋದು. ಇವೇ ನಮ್ಮ ಬಟ್ಟೆ ಪ್ರಪಂಚದ ಅಡಿಪಾಯ. ಸರಿ, ಹಾಗಾದ್ರೆ ಇನ್ನಷ್ಟು ಆಳವಾಗಿ ನೋಡೋಣ. ಆದಿಮಾನವನ ಕಾಲದಿಂದ ಹಿಡಿದು ಇವತ್ತಿನ ಮಾಡರ್ನ್ ಫ್ಯಾಷನ್ವರೆಗೆ ಮನುಷ್ಯನ ಈ ಪಯಣ ಹೇಗಿತ್ತು? ನಮ್ಮ ಬಟ್ಟೆಗಳ ಈ ಆರಿಜಿನ್ ಸ್ಟೋರಿಯನ್ನ ಒಮ್ಮೆ ನೋಡೇ ಬಿಡೋಣ. ತುಂಬಾನೇ ಹಿಂದೆ ನಮ್ಮ ಪೂರ್ವಜರು ಚಳಿ ಬಿಸಿಲಿನಿಂದ ಬಚಾವಾಗೋಕೆ ಪ್ರಾಣಿಗಳ ಚರ್ಮ, ಮರದ ತೊಗಟೆ, ದೊಡ್ಡದೊಡ್ಡ ಎಲೆಗಳನ್ನೆಲ್ಲ ಬಳಸ್ತಿದ್ರು. ಆಮೇಲೆ ಸಿಂಧೂ ಕಣಿವೆ, ಈಜಿಪ್ಟ್ನಂಥ ಕಡೆಗಳಲ್ಲಿ ಹತ್ತಿ ತರಹದ ನೈಸರ್ಗಿಕ ನಾರುಗಳಿಂದ ಬಟ್ಟೆ ನೇಯೋದನ್ನ ಕಲ್ತ್ರು. ಆನಂತರ ಬಂತು ನೋಡಿ ಸಿಲ್ಕ್. ಚೀನಾದಲ್ಲಿ ರೇಷ್ಮೆ ಕಂಡಿಡಿದ ಮೇಲೆ ಅದು ಜಗತ್ತಿನಾದ್ಯಂತ ಸಿಕ್ಕಾಪಟ್ಟೆ ಬೆಲೆಬಾಳುವ ವಸ್ತು ಆಯಿತು. ಆದರೆ ನಿಜವಾದ ಬದಲಾವಣೆ ಆಗಿದ್ದೇ ಹದಿನೆಂಟನೇ ಶತಮಾನದಲ್ಲಿ. ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಬಂತು, ದೊಡ್ಡ ದೊಡ್ಡ ಮೆಷಿನ್ಗಳು ಬಂದು ಬಟ್ಟೆ ಉತ್ಪಾದನೆಯನ್ನ ಸಂಪೂರ್ಣವಾಗಿ ಬದಲಾಯಿಸ್ಬಿಟ್ವು. ಕೊನೆಗೆ ಇಪ್ಪತ್ತನೇ ಶತಮಾನದಲ್ಲಿ ಪೆಟ್ರೋಲಿಯಂನಿಂದ ನೈಲಾನ್, ಪಾಲಿಯೆಸ್ಟರ್ ಅಂತ ಕೃತಕ ನಾರುಗಳನ್ನು ಕಂಡಿಡಿದ್ರು. ಇದು ಬಟ್ಟೆ ಜಗತ್ತಿನಲ್ಲಿ ಒಂದು ಹೊಸ ಶಕೆಯನ್ನೇ ಶುರು ಮಾಡ್ತು. ಸರಿ, ಈಗ ನಾವು ನೇರವಾಗಿ ಪ್ರಕೃತಿಯ ಕಡೆ ನೋಡೋಣ. ಅಂದ್ರೆ ಗಿಡಮರಗಳು ಮತ್ತು ಪ್ರಾಣಿಗಳಿಂದ ನಮ್ಗೆ ಸಿಗುವ ನೈಸರ್ಗಿಕ ನಾರುಗಳು ಯಾವುವು ನೋಡೋಣ ಬನ್ನಿ. ನೋಡಿ, ಪ್ರಕೃತಿಯಲ್ಲಿ ಎಂಥ ವೈವಿಧ್ಯತೆ ಇದೆ ಅಲ್ವಾ? ಒಂದ್ ಕಡೆ ಹತ್ತಿ ಗಿಡದ ಬೀಜದಿಂದ ಬರುವ ಮೆತ್ತನೆ ಹತ್ತಿ, ಇದು ನೀರನ್ನ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಇನ್ನೊಂದ್ ಕಡೆ ಸೆಣಬಿನ ಗಿಡದ ಕಾಂಡದಿಂದ ಬರುವ ಗಟ್ಟಿಯಾದ ಗೋಣಿಚೀಲ ಮಾಡೋಕೆ ಬಳಸುವ ನಾರು. ಪ್ರಾಣಿಗಳ ಕಥೆಯೂ ಅಷ್ಟೇ. ಕುರಿಯ ಕೂದಲಿನಿಂದ ಬರೋ ಉಣ್ಣೆ ನಮ್ಮನ್ನ ಚಳಿಯಿಂದ ಕಾಪಾಡಿದ್ರೆ, ರೇಷ್ಮೆ ಹುಳುವಿನ ಗೂಡಿನಿಂದ ಬರೋ ರೇಷ್ಮೆ ತನ್ನ ಶೈನಿಂಗ್ ಸಾಫ್ಟ್ನೆಸ್ನಿಂದ ಎಲ್ಲರ ಮನಸ್ಸು ಗೆಲ್ಲುತ್ತೆ. ಅಂದಾಗೆ ಇದೇನೋ ಬರೀ ಬೇರೆ ದೇಶದ ಕಥೆ ಅಲ್ಲ, ಇದೆಲ್ಲ ನಮ್ಮ ಕರ್ನಾಟಕದಲ್ಲೇ ಇದೆ. ನಮ್ಮ ರಾಜ್ಯಕ್ಕೂ ನಾರುಗಳ ಒಂದು ದೊಡ್ಡ ಪರಂಪರೆ ಇದೆ. ಇಡೀ ಜಗತ್ತಿಗೆ ಫೇಮಸ್ ಆಗಿರೋ ಮೈಸೂರು ರೇಷ್ಮೆ ನಮ್ಮದು. ನಮ್ಮ ಕರಾವಳಿ ಭಾಗ ಅಂದ್ರೆ ಉಡುಪಿ, ಮಂಗಳೂರಿನಲ್ಲಿ ತೆಂಗಿನ ನಾರಿಗೆ ಏನೂ ಕಮ್ಮಿ ಇಲ್ಲ. ಹಾಗೆ ಉತ್ತರ ಕರ್ನಾಟಕದ ಕಡೆ ಧಾರವಾಡ, ರಾಯಚೂರ್ನ ಕಪ್ಪು ಮಣ್ಣು ಹತ್ತಿ ಬೆಳೆಯೋಕೆ ಹೇಳಿ ಮಾಡಿಸಿದ ಜಾಗ.
ಸರಿ, ಪ್ರಕೃತಿಯ ಕೊಡುಗೆಯನ್ನ ನೋಡಿದ್ವಿ. ಈಗ ನೇರವಾಗಿ ಇಪ್ಪತ್ತನೇ ಶತಮಾನದ ಲ್ಯಾಬ್ಗಳಿಗೆ ಹೋಗೋಣ. ಅಲ್ಲಿ ವಿಜ್ಞಾನಿಗಳು ಹೇಗೆ ಪೂರ್ತಿ ಹೊಸ ರೀತಿಯ ಬಟ್ಟೆಗಳನ್ನೇ ಸೃಷ್ಟಿ ಮಾಡಿದ್ರು ಅಂತ ನೋಡೋಣ. ಇಲ್ಲಿ ಸೈಂಟಿಸ್ಟ್ಗಳು ಸುಮ್ಮನೆ ನೇಚರ್ನ ಕಾಪಿ ಮಾಡಲಿಲ್ಲ, ಅದಕ್ಕಿಂತ ಒಂದು ಸ್ಟೆಪ್ ಮುಂದೆ ಹೋದ್ರು. ತಮ್ಗೆ ಬೇಕಾದ ಗುಣಗಳನ್ನೇ ಸೃಷ್ಟಿ ಮಾಡಿಕೊಂಡ್ರು. ಉದಾಹರಣೆಗೆ ನೈಲಾನ್, ಇದು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಮತ್ತು ಎಲಾಸ್ಟಿಕ್. ಇನ್ನು ಪಾಲಿಯೆಸ್ಟರ್, ಇದು ಸುಲಭವಾಗಿ ಸುಕ್ಕುವಾಗಲ್ಲ, ತುಂಬಾ ಬಾಳಿಕೆ ಬರುತ್ತೆ. ರೇಯಾನ್ ಅಂತ ಇದೆಯಲ್ಲ, ಅದು ಇನ್ನೂ ಇಂಟ್ರೆಸ್ಟಿಂಗ್. ನೋಡೋಕೆ ಸಿಲ್ಕ್ ತರಹ, ಆದ್ರೆ ಹಾಕ್ಕೊಂಡ್ರೆ ಹತ್ತಿ ತರಹ ಆರಾಮ ಕೊಡುತ್ತೆ. ರೇಯಾನ್ ಬಗ್ಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಅದನ್ನ ಸಾಮಾನ್ಯವಾಗಿ ಕೃತಕ ರೇಷ್ಮೆ ಅಂತಾನೂ ಕರೀತಾರೆ. ಯಾಕೆ? ಯಾಕಂದ್ರೆ ಅದನ್ನ ಮರದ ತಿರುಳಿನಂತಹ ನೈಸರ್ಗಿಕ ವಸ್ತುಗಳಿಂದಲೇ ತಯಾರಿಸಿದ್ರೂ ಅದಕ್ಕೆ ಆ ರೇಷ್ಮೆಯಂತಹ ಹೊಳಪು ಮತ್ತು ಮೃದುತ್ವ ಬರೋಕೆ ಕೆಮಿಕಲ್ ಪ್ರೋಸೆಸ್ ಮಾಡ್ತಾರೆ.
ಆದರೆ ಒಂದು ಸಮಸ್ಯೆ ಇದೆ, ಒಂದು ದೊಡ್ಡ ರಿಸ್ಕ್. ಈ ಸಿಂಥೆಟಿಕ್ ನಾರುಗಳಿದೆಯಲ್ಲ, ಇವುಗಳಿಗೆ ಶಾಖ ತಾಗಿದ್ರೆ ಬೇಗ ಕರಗಿಬಿಡ್ತವೆ ಮತ್ತು ಸುಲಭವಾಗಿ ಬೆಂಕಿ ಹತ್ಕೊಳ್ತವೆ. ಅದಕ್ಕೆ ಅಡುಗೆ ಮಾಡುವಾಗ ಅಥವಾ ಬೆಂಕಿ ಹತ್ರ ಕೆಲಸ ಮಾಡುವಾಗ ಈ ಥರದ ಬಟ್ಟೆ ಹಾಕ್ಕೊಳ್ಳೋದು ತುಂಬಾನೇ ಡೇಂಜರಸ್.
ಸರಿ, ನಾರುಗಳ ಬಗ್ಗೆ ತಿಳ್ಕೊಂಡ್ವಿ. ಆದ್ರೆ ಹೊಲದಲ್ಲಿರೋ ಹತ್ತಿ ಗಿಡ ನಾವು ಹಾಕೊಳ್ಳೋ ಶರ್ಟ್ ಆಗೋದು ಹೇಗೆ, ಆ ಇಡೀ ಪ್ರೋಸೆಸ್ ಹೇಗಿರುತ್ತೆ ಅಂತ ಈಗ ನೋಡೋಣ. ಹತ್ತಿ ವಿಷಯಕ್ಕೆ ಬಂದ್ರೆ ಮೊದಲು ಕೇಳಿಬರುವ ಪದವೇ ಜಿನ್ನಿಂಗ್. ಜಿನ್ನಿಂಗ್ ಅಂದ್ರೆ ಏನೂ ಇಲ್ಲ, ಮಷೀನ್ ಬಳಸಿ ಹತ್ತಿಯ ನಾರಿನಿಂದ ಅದರ ಬೀಜಗಳನ್ನ ಬೇರೆ ಮಾಡೋದು. ಇದು ಹತ್ತಿ ಸಂಸ್ಕರಣೆಯ ಮೊದಲ ಮತ್ತು ಬಹಳ ಮುಖ್ಯವಾದ ಹಂತ. ಹತ್ತಿಯ ಪಯಣ ಹೀಗಿರುತ್ತೆ. ಮೊದಲು ಗಿಡದಲ್ಲಿ ಹತ್ತಿಕಾಯಿ ಬೆಳೆಯುತ್ತೆ. ಅದು ಒಣಗಿ ಪಟ್ಟಂತ ಒಡೆದಾಗ ಒಳಗಿನಿಂದ ಬಿಳಿ ಪಂಜಿನಂತಹ ನಾರು ಹೊರಬರುತ್ತೆ. ಅದನ್ನ ಕೈಯಿಂದ ಅಥವಾ ಮೆಷಿನ್ನಿಂದ ಬಿಡಿಸಿ ಜಿನ್ನಿಂಗ್ ಫ್ಯಾಕ್ಟರಿಗೆ ಕಳಿಸ್ತಾರೆ. ಅಲ್ಲಿ ನಾರಿನಿಂದ ಬೀಜ ಬೇರ್ಪಡಿಸಿದ ಮೇಲೆ ಬಟ್ಟೆ ತಯಾರಿಕೆಯ ಮೊದಲ ಸ್ಟೆಪ್ ಮುಗಿದ ಹಾಗೆ.
ಈಗ ಸೆಣಬಿನ ಕಡೆ ಬರೋಣ. ಇಲ್ಲಿರೋ ಪ್ರಾಸೆಸ್ ಸ್ವಲ್ಪ ಬೇರೆ, ಅದನ್ನ ರೆಟ್ಟಿಂಗ್ ಅಂತ ಕರೀತಾರೆ. ಇದರಲ್ಲಿ ಸೆಣಬಿನ ಕಾಂಡಗಳನ್ನ ಕಂತೆ ಕಟ್ಟಿ ಹಲವಾರು ದಿನಗಳ ಕಾಲ ನಿಂತ ನೀರಲ್ಲಿ ನೆನೆ ಹಾಕ್ತಾರೆ. ಹೀಗೆ ಮಾಡೋದ್ರಿಂದ ಸೂಕ್ಷ್ಮಜೀವಿಗಳು ಕಾಂಡವನ್ನ ಕೊಳಸಿ ಒಳಗಿರೋ ನಾರನ್ನ ಸಡಿಲಗೊಳಿಸುತ್ತವೆ.
ಸೆಣಬಿನ ಪ್ರಾಸೆಸ್ ಹೇಗೆ ಅಂದ್ರೆ, ಮೊದಲು ಬೆಳೆದ ಸೆಣಬಿನ ಕಾಂಡಗಳನ್ನ ಕತ್ತರಿಸ್ತಾರೆ. ಆಮೇಲೆ ಅವುಗಳನ್ನ ಕಟ್ಟಿ ಕೆರೆ ಅಥವಾ ಹೊಂಡದಲ್ಲಿ ಕೆಲವು ದಿನ ನೆನೆ ಹಾಕ್ತಾರೆ. ಕಾಂಡ ಕೊಳೆಯಲು ಶುರುವಾದ ಮೇಲೆ ನಾರನ್ನ ಕೈಯಿಂದಲೇ ಸುಲಭವಾಗಿ ಎಳೆದು ತೆಗಿಬೋದು. ಕೊನೆಗೆ ಈ ನಾರನ್ನ ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸಿದರೆ ಗಟ್ಟಿಮುಟ್ಟಾದ ಹಗ್ಗ ಅಥವಾ ಚೀಲ ಮಾಡೋಕೆ ಅದು ರೆಡಿ.
ಇಲ್ಲೊಂದು ತುಂಬಾನೇ ಇಂಟ್ರೆಸ್ಟಿಂಗ್ ವಿಷಯ ಇದೆ. ನಾವು ಯಾವ ಬಟ್ಟೆ ಹಾಕ್ತೀವಿ ಅನ್ನೋದನ್ನ ನಾವಿರೋ ಜಾಗದ ಮಣ್ಣೇ ನಿರ್ಧಾರಿಸುತ್ತೆ. ಹೇಗೆ ಅಂತೀರಾ? ಹತ್ತಿ ಬೆಳೆಯೋಕೆ ನೀರನ್ನ ಹಿಡಿದಿಟ್ಕೊಳ್ಳೋ ಕಪ್ಪು ಮಣ್ಣು ಬೇಕು, ಅದಕ್ಕೆ ಅದು ಉತ್ತರ ಕರ್ನಾಟಕದಲ್ಲಿ ಹೆಚ್ಚು. ಸೆಣಬಿಗೆ ನದಿ ದಂಡೆಯ ಫಲವತ್ತಾದ ಮಣ್ಣು ಬೇಕು. ಇನ್ನು ತೆಂಗಿನಾರಿಗೆ ನಮ್ಮ ಕರಾವಳಿಯ ಮರಳು ಮಿಶ್ರಿತ ಮಣ್ಣೇ ಬೆಸ್ಟ್. ಅಂದ್ರೆ ಜಾಗ್ರಫಿಯೇ ನಮ್ಮ ಬಟ್ಟೆಗಳಲ್ಲಿ ಸೇರ್ಕೊಂಡಿದೆ.
ಸರಿ, ಇಷ್ಟೆಲ್ಲ ನೋಡಿದ್ವಿ, ಬಟ್ಟೆಗಳ ಹಿಸ್ಟ್ರಿ ಆಯ್ತು, ಪ್ರೆಸೆಂಟ್ ಆಯ್ತು. ಹಾಗಾದ್ರೆ ಫ್ಯೂಚರ್ ಏನು? ನಾವು ಮಾಡೋ ಆಯ್ಕೆಗಳಿಗೂ ಇದಕ್ಕೂ ಏನ್ ಸಂಬಂಧ?
ಸೊ ಕೊನೆಗೆ ಬಂದು ನಿಲ್ಲೋದು ಇಲ್ಲೇ ನೋಡಿ. ಒಂದು ಕಡೆ ನೈಸರ್ಗಿಕ ನಾರುಗಳು, ಇವು ಪ್ರಕೃತಿಯಿಂದ ಬರ್ತವೆ, ಮಣ್ಣಲ್ಲಿ ಕರಗ್ತವೆ ಮತ್ತು ನಮ್ಮ ಚರ್ಮಕ್ಕೆ ಉಸಿರಾಡ್ಲು ಬಿಡ್ತವೆ. ಇನ್ನೊಂದು ಕಡೆ ಸಿಂಥೆಟಿಕ್ ನಾರುಗಳು, ಇವು ಕೆಮಿಕಲ್ಸಿಂದ ತಯಾರಾಗ್ತವೆ, ಹೆಚ್ಚು ಬಾಳಿಕೆ ಬರ್ತವೆ, ಬೇಗ ಒಣಗ್ತವೆ, ಆದರೆ ಪರಿಸರಕ್ಕೆ ಅಷ್ಟು ಒಳ್ಳೆಯದಲ್ಲ. ನಮ್ಮ ಮುಂದಿರುವ ಆಯ್ಕೆಗಳ ಸ್ಪಷ್ಟ ಚಿತ್ರಣ ಇದು.
ಹಾಗಾಗಿ ಇದೆಲ್ಲವೂ ನಮ್ಮನ್ನ ಒಂದು ಪ್ರಶ್ನೆ ಕೇಳುತ್ತೆ. ಮುಂದಿನ ಬಾರಿ ಬಟ್ಟೆ ತಗೊಳ್ಳುವಾಗ ಯಾವುದನ್ನು ಆರಿಸ್ಕೊಳ್ಬೇಕು? ನೈಸರ್ಗಿಕವಾದದ್ದನ್ನ ಅಥವಾ ಕೃತಕವಾದದ್ದನ್ನ? ಬಾಳಿಕೆ ಮುಖ್ಯನಾ, ಆರಾಮ ಮುಖ್ಯನಾ, ಅಥವಾ ಪರಿಸರದ ಮೇಲಿನ ಪ್ರಭಾವ ಮುಖ್ಯನಾ? ಆಯ್ಕೆ ನಮ್ಮ ಕೈಯಲ್ಲೇ ಇದೆ ಮತ್ತು ಅದರ ಪರಿಣಾಮಗಳು ಕೂಡ.